ಅಧ್ಯಕ್ಷತೆ ವಹಿಸಿರುವ ಶಂಕರ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈ ಬೆಳ್ಳಿ ಹಬ್ಬದ ಸಂಭ್ರಮದಲ್ಲಿ ಇವತ್ತು ನಾನು ಎರಡು ಕವನಗಳನ್ನ ಪ್ರಸ್ತುತಪಡಿಸೋದಕ್ಕೆ ಇಷ್ಟಪಡ್ತಿದ್ದೀನಿ. ಒಂದು, ನನ್ನ ವಿಚಾರದಲ್ಲಿ ನಮ್ಗೆ ಸಂಪೂರ್ಣ ಸುಖ ಅಂತ ಅನ್ನೋದು ಯಾವಾಗ್ಲೂ ಸಿಗುದಿಲ್ಲ. ಅಂದ್ರೆ ನಾವು ಸಂವೇದನಾಶೀಲರಾಗಿದ್ರೆ, ನಾವೆಷ್ಟೇ ಸುಖ ಪಡ್ತಿರುವಾಗ್ಲೂ ಸುತ್ತಮುತ್ತ ಯಾರು ತುಂಬಾ ದುಃಖ ಪಡ್ತಿದ್ರೆ ಎದೆಯಲ್ಲೇನೋ ಒಂದು ತರಹದ ಆ, ನಮ್ಮ ನೋವಿರುತ್ತೆ. ಆ ಒಂದು ಇದನ್ನ ಪ್ರತಿ ಚಿತ್ರಿಸುವಂತಹ ಕವನ ಇದು, ಅನಂತ ನೋವು ಅಂತ. ಇದು ಬರುವುದೇನೆ ಕೊನೆಯು ಕಡೆಗೆ ಎದೆಯನಂತ ನೋವಿಗೆ, ಬರುವುದೇನೆ ಕೊನೆಯು ಕಡೆಗೆ ಎದೆಯನಂತ ನೋವಿಗೆ, ಸುಖವೇ ಶಾಂತಿ ನೆಮ್ಮದಿಗಳು ಕಾದ ಕಲ್ಲಹನಿಗಳು, ಕೆಚ್ಚಲುಂಡು ಕಣಿವ ಕರು ಬೆಚ್ಚಗೂಡ ಬೋಳು ಮರಿಯು, ಕೆಚ್ಚಲುಂಡು ಕುಣಿವ ಕರುವು ಬೆಚ್ಚಗೂಡ ಬೋಳು ಮರಿಯು, ಕದ್ದು ನಿಂತ ಕೋವಿನಳಿಕೆ ಚೂಪು ನಖವು ಗೃಧ್ರನು, ಕದ್ದು ನಿಂತ ಕೋವಿನಳಿಕೆ ಚೂಪು ನಖವು ಗೃಧ್ರನು, ಹೊಲಿದ ಬಾಯ ಮಾನವತೆಯು ಬೇಡಿಗಿಟ್ಟ ಕುಣಿವ ಕಾಲು, ಹೆಣ್ಣ ಮೇಧದಿಂದಲಾವ ಪೈಶಾಚಕೆ ಪ್ರೀತಿಯೋ, ಹೆಣ್ಣ ಮೇಧದಿಂದಲಾವ ಪೈಶಾಚಕೆ ಪ್ರೀತಿಯೋ, ಬಾವಿಯಾಳ ನೋಡೆ ಹೆರರ ಕರುಳನು ಕುವವರ ದಂಡು, ಬಾವಿಯಾಳ ನೋಡೆ ಹೆರರ ಕರುಳನು ಕುವವರ ದಂಡು, ಸುಲಿದು ಕ್ಷಮೆಯ ಬಯಲಿಗೆ ಸೆದು ಕೇಕೆ ಹಾಕುವವರ ಹಿಂಡು, ಸುಲಿದು ಕ್ಷಮೆಯ ಬಯಲಿಗೆ ಸೆದು ಕೇಕೆ ಹಾಕುವವರ ಹಿಂಡು, ಮರುಳರಂತೆ ಹೋರಿರ ಕೂತದಿಂದಲಿಳೆಯ ನಾದುವವರು, ಮರುಳರಂತೆ ಹೋರಿರ ಕೂತದಿಂದಲಿಳೆಯ ನಾದುವವರು, ಅವನ ನುಗ್ಗೆ ಬೆನ್ನಿಗೆಂಬ ಕುರುಡು ಹುಲಿಯ ನೇರಿದವರು, ಅವನ ನೋಜ್ಞೆ ಬೆನ್ನಿಗೆಂಬ ಕುರುಡು ಹುಲಿಯ ನೇರಿದವರು. ಕಡಲ ನಡುವೆ ಹಿಡಿಯ ನೆಲವ, ಕಡಲ ನಡುವೆ ಹಿಡಿಯ ನೆಲವ, ನಂಬಿ ಬದುಕುವಂತ ಪಾಡು. ಕಡಲ ನಡುವೆ ಹಿಡಿಯ ನೆಲವ, ನಂಬಿ ಬದುಕುವಂತ ಪಾಡು. ಕವಿದ ಮುಳ್ಳು ಪೊದೆಯ ನಡುವೆ ಹೂವು ಹುಡುಕುವಂತೆ ಹಾಡು. ಕವಿದ ಮುಳ್ಳು ಪೊದೆಯ ನಡುವೆ ಹೂವು ಹುಡುಕುವಂತೆ ಹಾಡು. ಬರುವುದೇನೆ ಕೊನೆಯು ಕಡೆಗೆ ಎದೆಯನಂತ ನೋವಿಗೆ, ಎದೆಯನಂತ ನೋವಿಗೆ. ನನ್ನನ್ನ ಮೋಡಗಳು ಬಹಳವಾಗಿ ಆಕರ್ಷಿಸಿವೆ. ಅದನ್ನ ನೋಡಿ ಇದುವರೆಗೂ ಒಂದು ಹದಿನಾರು ಹದಿನೇಳು ಪದ್ಯಗಳನ್ನ ಬರ್ದಿದ್ದೀನಿ ಮೋಡದ ಮೇಲೆಯ. ಇದು ಒಂದು ಮೋಡದ ಮೇಲಿನ ಕವನ. ಇದರ ಶೀರ್ಷಿಕೆ ಮುಗಿಲ ವೇಷ್ಮ ಅಂತ. ದಿಗಂತದಿಂ ದಿಗಂತವರೆಗೆ ಹಬ್ಬಿ ನಿಂತ ವೇಷ್ಮದಲ್ಲಿ, ದಿಗಂತದಿಂ ದಿಗಂತವರೆಗೆ ಹಬ್ಬಿ ನಿಂತ ವೇಷ್ಮದಲ್ಲಿ, ಯುಗಗಳಿಂದ ಋತುಗಳಲ್ಲಿ ದಿನಕ್ಕೂ ಕ್ಷಣಕ್ಕೂ ಹೊಸತು ರಚಿಸಿ, ಯುಗಗಳಿಂದ ಋತುಗಳಲ್ಲಿ ದಿನಕ್ಕೂ ಕ್ಷಣ ಕ್ಷಣಕ್ಕೂ ಹೊಸತು ರಚಿಸಿ, ದೈವ ಭಾವ ಬೀಜ ಬಿತ್ತಿ ಬಿತ್ತಿ ಕವಿಗೆ ಕಲೆಗೆ ಜನ್ಮವಿತ್ತು, ದೈವ ಭಾವ ಬೀಜ ಬಿತ್ತಿ ಕವಿಗೆ ಕಲೆಗೆ ಜನ್ಮವಿತ್ತು, ಮಡಿಲ ಮೊಲೆಯ ಶಿಶುವಿನಂತೆ ತಿರೆಯ ಪೊರೆಯುತ್ತಿಹುದು, ಮಡಿಲ ಮೊಲೆಯ ಶಿಶುವಿನಂತೆ ತಿರಿಯ ಪೊರೆಯುತ್ತಿಹುದು, ದಿಗಂತದಿಂ ದಿಗಂತವರೆಗೆ. ಬಳಸಲಿಲ್ಲ ನೂರು ವರ್ಣ ಬಿಳಿಯಬಹುದು ಛಾಯೆಗಳಲ್ಲಿ, ಬಳಸಲಿಲ್ಲ ನೂರು ವರ್ಣ ಬಿಳಿಯಬಹುದು ಛಾಯೆಗಳಲ್ಲಿ, ಅದ್ಭುತಕ್ಕೆ ಬೆರಗ ಕೊಟ್ಟ ನಂತ ಕಲೆಗೆ ಪಥವ ಬಿಟ್ಟು, ಅದ್ಭುತಕ್ಕೆ ಬೆರಗ ಕೊಟ್ಟ ನಂತ ಕಲೆಗೆ ಪಥವ ಬಿಟ್ಟು, ಕುಡಿದು ಕಣ್ಣು ಸೋಲದಂತೆ ಎದೆಯ ತೃಷೆಯು ತೀರದಂತೆ, ಕುಡಿದು ಕಣ್ಣು ಸೋಲದಂತೆ ಎದೆಯ ತೃಷೆಯು ತೀರದಂತೆ, ಭಾವದೊಂದು ಬೆಳ್ಳಿ ತೆರೆಯ ನಾಟ್ಯ ರಚಿಸುತ್ತಿಹುದು, ಭಾವದೊಂದು ಬೆಳ್ಳಿ ತೆರೆಯ ನಾಟ್ಯ ರಚಿಸುತ್ತಿಹುದು, ದಿಗಂತ ದಿಂ ದಿಗಂತವರೆಗೆ. ಅಹಹ ಎಂತ ಬಿತ್ತರ ಚಲನಶೀಲ ಚಿತ್ತರ, ಅಹಹ ಎಂತ ಬಿತ್ತರ ಚಲನಶೀಲ ಚಿತ್ತರ, ನೋಡು ನೋಡು ತಿರಲು ಕಾವ್ಯ ಸ್ಫುರಿಸದೆ ನಿರಂತರ, ನೋಡು ನೋಡು ತಿರಲು ಕಾವ್ಯ ಸ್ಫುರಿಸದೆ ನಿರಂತರ, ಅಹಹ ಎಂತ ಬಿತ್ತರ ಚಲನಶೀಲ ಚಿತ್ತರ, ನೋಡು ನೋಡು ತಿರಲು ಕಾವ್ಯ ಸ್ಫುರಿಸದೆ ನಿರಂತರ. ಕಣ್ಣ ಕಟ್ಟಿ ಮಾಟವಿರಿಸಿ ದಣಿಯದ ಇಂದ್ರ ಜಾಲಿಕ, ಕಣ್ಣ ಕಟ್ಟಿ ಮಾಟವಿರಿಸಿ ದಣಿಯದ ಇಂದ್ರ ಜಾಲಿಕ, ಮಳೆಯ ಬಿಸಿಲ ನೊಳಲಿನೊಂದು ದಂಡ ಹಿಡಿದ ಮಾಂತ್ರಿಕ, ಮಳೆಯ ಬಿಸಿಲ ನೆಳಲಿನೊಂದು ದಂಡ ಹಿಡಿದ ಮಾಂತ್ರಿಕ, ದಿಗಂತ ದಿಂ ದಿಗಂತವರೆಗೆ.
ಬೇಸರೆನಿತು ಮುತ್ತಲೇನು ನೋವು ಜೀವ ಕಿತ್ತಲೇನು, ಬೇಸರೆನಿತು ಮುತ್ತಲೇನು ನೋವು ಜೀವ ಕಿತ್ತರೇನು, ಕ್ಷಿತಿಜನಂತಿನಿಂದಲೊಂದು ಅಂಬೆಗಾಲ ನಿಡುತ್ತ ಬರಲು, ಕ್ಷಿತಿಜದಂಚಿನಿಂದಲೊಂದು ಅಂಬೆಗಾಲ ನಿಡುತ್ತ ಬರಲು, ಬೇಸರೆಲ್ಲ ಆವಿಯಾಗಿ ಮಿಕ್ಕ ನೋವು ಮಾಯಿಯಾಗಿ, ಬೇಸರೆಲ್ಲ ಆವಿಯಾಗಿ ಮಿಕ್ಕ ನೋವು ಮಾಯವಾಗಿ, ಬಾಲಲೀಲೆಯಲ್ಲಿ ಮರೆವ ಎಳೆಯ ತಾಯಿಯಾದೆ, ಬಾಲಲೀಲೆಯಲ್ಲಿ ಮೆರೆವ ಎಳೆಯ ತಾಯಿಯಾದೆ, ದಿಗಂತ ದಿಂ ದಿಗಂತವರೆಗೆ ಹಬ್ಬಿ ನಿಂತ ವೇಶ್ವದಲ್ಲಿ ಯುಗಗಳಿಂದ ಋತುಗಳಲ್ಲಿ ದಿನಕ್ಕೂ ಕ್ಷಣಕ್ಕೂ ಹೊಸತು ರಚಿಸಿ ದೈವ ಭಾವ ಬೀಜ ಬಿತ್ತಿ ಕವಿಗೆ ಕಲೆಗೆ ಜನ್ಮವಿತ್ತು, ಮಡಿಲ ಮೊಲೆಯ ಶಿಶುವಿನಂತೆ ತಿರೆಯ ಪೊರೆಯುತ್ತಿಹುದು, ಮಡಿಲ ಮೊಲೆಯ ಶಿಶುವಿನಂತೆ ತಿರೆಯ ಪೊರೆಯುತ್ತಿಹುದು, ದಿಗಂತ ದಿಂ ದಿಗಂತವರೆಗೆ, ದಿಗಂತ ದಿಂ ದಿಗಂತವರೆಗೆ. ನಮಸ್ಕಾರ, ಧನ್ಯವಾದಗಳು.